ಅಕ್ಕ, ಯಾರೋ ಹೇಳಿರು ನೀನೇನೋ ಕೂಲರ್ನೇನೋ ಕರ್ಕೊಂಬತ್ತೀಯಂತೆ. ಅದಕ್ಕೆ ಒಂದು ನಮ್ಮ ಇದಕ್ಕೆ ಒಂದು 20 ಜನ ಬೇಕಾಯ್ತು ಕಣಕ್ಕ. ಒಂದು 20 ಜನ ಕೂಲರ್ನ ಕರ್ಕೊಂಬತ್ತಿದ್ದೆ.
ಹ್ಞೂ, ಕರ್ಕೊಂಬತ್ತೀನಿ ಕಣಪ್ಪ. 20 ಜನ? ಏ, ಆಸಕ್ಕೊಂದು ಜನ ಆದ್ರೆ ಸಿಗಲ್ಲ, ಒಂದು 10 ಜನ. ಹಾಂ, 2 ದಿನ ಬರ್ತೀವಿ ಹೇಳು. ಎಷ್ಟು ದಿನ ಹಿಡಿತೈತೆ ನಿಮ್ಮದು?
ನಮ್ಮದು ಒಂದು 2-3 ದಿನ ಹಿಡಿಯೋದು 20 ಜನ ಆಗಿದ್ದರೆ. ಇನ್ನೇನು 10 ಜನ ಆದರೆ ಒಂದು ವಾರ ತನಕ ಆಗುತ್ತೆ ಅನ್ಸುತ್ತೆ. ಒಂದು ವಾರ ಆಗುತ್ತೆ ಏನೋ.
ಸರಿ ಆಯ್ತು ಹೇಳಿ, ಕರ್ಕೊಬತ್ತೀನಿ. ಹ್ಞೂ, ಸರಿ ಆಯ್ತು, ಕರ್ಕೊಬತ್ತೀನಿ. ಯಾಕೆ, ಆಟೋ ಕಳಿಸ್ತೀರಾ? ಆಟೋ ಕಳಿಸ್ತೀರಾ, ಟ್ಯಾಕ್ಟ್ರಿ ಕಳಿಸ್ತೀರಾ?
ಆಟ ಕಳಿಸ್ತೀನಿ. ಅದೇ 10 ಜನ ಅಂದ್ರಲ್ಲ, ನೋಡಂದಿಟ್ಟು ಹೆಚ್ಚು ಕಮ್ಮಿ ಒಂದು 12 ಜನಕ್ಕೆ ಆಟಕ್ಕೆ ಸರಿಯಾಗನ ಸೀಟಿಗೆ ಸರಿಯಾಗನ ಕರೀರಿ. ಹ್ಞೂ, ಒಂದು 12 ಜನ ಆದರೆ ಒಂದು 4-5 ದಿನಕ್ಕಾದ್ರೂ ಮುಗಿಯಂಗೆ ನೋಡ್ರಿ. ಹ್ಞೂ, ಎಷ್ಟು ಜನ ಸಿಗ್ತಾರೆ ಅಷ್ಟು ಜನನ ಕರ್ಕೊಂಬರಕ್ಕ.
ಹ್ಞೂ, ಕರ್ಕೊಂಬತ್ತೀನಿ ಹೇಳು. ಹ್ಞೂ, ಕರ್ಕೊಬತ್ತೀನಿ. ಮೊನ್ನೆನೂ ಹೋಗಿದ್ವಿ ಇಲ್ಲೆಲ್ಲ. ನಾನೇ ಒಂದು 15 ಜನ ಕರ್ಕೊಂಡು ಹೋಗಿದ್ದೆ ಕೂಲಿನ. ಹ್ಞೂ, ಏನಿದ್ರು ಹೇಳ್ರಿ ನನಗೆ. ಯಾವಾಗ ಕೂಲರ್ ಬೇಕಿದ್ರೆ ನನಗೆ ಹೇಳ್ರಿ, ಕಾಂಟ್ಯಾಕ್ಟ್ ಮಾಡ್ರಿ ನನಗೆ, ಕರ್ಕೊಂಬತ್ತೀನಿ. ಹ್ಞೂ, ನಾನು ಏನಿಲ್ಲ, ಯಾರನ್ನಾಗ್ಲಿ ಹೇಳು, ಜೊತೆ ಮಾಡಿ ಕರ್ಕೊಂಬರೋದು. ನಾನೇ ಓನರ್ ಇವಾಗ. ಹ್ಞೂ, ನಾನೇ ಇವಾಗ ಇಲ್ಲೆಲ್ಲ ಎಡ್ ಅಂದ್ರೆ ನಾನೇ. ಹ್ಞೂ, ನಾನೇ ಕರ್ಕೊಂಡು ಹೋಗೋದು ಕೂಲರ್ನೆಲ್ಲನ.
ಏ, ಸುಮ್ಮನೆ ಕರ್ಕೊಂಡು ಹೋಗೋರ್ ಜೊತೆಗೆ ಹೋಗು. ಯಾಕೆ ಸುಮ್ಮನೆ ಇಲ್ಲದೆಲ್ಲ ಪಾಟ್ ಬೀಳಕ್ಕೆ ಹೋಗ್ತೀನಿ ನೀನು? ನಾನು ಹೇಳ್ತೀನಿ ನಿನಗೆ. ಹ್ಞೂ, ಒಟ್ಟು ಪಾಟ್ ಬೀಳ್ಬೇಡ, ಸುಮ್ಮನೆ ಹೋಗೋರ್ ಜೊತೆಗೆ ಹೋಗಿ ಸುಮ್ಮ ಕೂಲಿ ಮಾಡ್ಕೊಂಬ ಅಂದರೆ ಕರ್ಕೊಂಡು ಹೋಗ್ತೀನಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೀಯ. ನಾನಿಲ್ಲಿ ಹೋಗಿದ್ದೆ ಕಣಣ್ಣ ಆ ಅಕ್ಕನ ಹತ್ರ. ಆ ಅಕ್ಕ ಇಲ್ಲಿಗೆ ಹೇಳ್ತು, ಹ್ಞೂ ಇವರಿದ್ದಾರೆ, ಇವ್ರನ್ನ ಕೇಳ್ರಿ ಅಂತ ಹೇಳಿ. ಅದಕ್ಕೆ ನಾನು ಇಲ್ಲಿ ಇನ್ನೊಬ್ರು ಯಾರೋ ಪರಿಚಯ ಇದ್ರು, ಅವರು ನಾವು ಕರ್ಕೊಂಡು ಹೋಗಲ್ಲ ಅಂದರು. ಅದಕ್ಕೆ ಅತ್ತ ಇವ್ರಿಗೂ ಹೇಳಿದ್ರಲ್ಲ ಕರ್ಕೊಂಬರಕ್ಕ. ನೀವೇನು ದುಡ್ಡಿನ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ, ಎಲ್ಲ ಆದಮೇಲೆ ಒಟ್ಟಿಗೆ ಆದಮೇಲೆ ಎಲ್ಲ ಇಸ್ಕೊಂಡು ನಿಮ್ಮ ಹೋಗಿರಂತೆ. ಹ್ಞೂ, ಯಾವುದೇ ನಿಗಳಕ್ಕ, ನಾವೇನು 1 ರೂಪಾಯಿ ಮೋಸ ಮಾಡಲ್ಲ, ಏನಿಲ್ಲ. ನೀವು ಕೊಟ್ಬಿಡ್ತೀವಿ ನಿಮ್ಮ ದುಡ್ಡು ನಿಮಗೆ.
ಸರಿ ಆಯ್ತು ಹೇಳಿ, ಯಾವ ಬೇಕಾದ್ರೂ ಹೇಳು, ನಾನು ಕರ್ಕೊಬತ್ತೀನಿ. ನಾನೇನಿಲ್ಲ ಹೇಳು, ನಾನು ಕರೆಯೋದೇ ತಡ ಕೂಲರ್ ಹೆಂಗೆ ಬರ್ತಾರೆ ಗೊತ್ತೇ? ಅಯ್ಯೋ, ಏನಿಲ್ಲ. ಹ್ಞೂ, ಅದಕ್ಕೇನೆ ಬರ್ತೀನಿ ಹೇಳಿ, ಬರ್ತೀನಿ.
ಸರಿ ಆಯ್ತಕ್ಕ, ಬೆಳಗ್ಗೆ ಫೋನ್ ಮಾಡ್ತೀನಿ. ನಿನ್ನ ನಂಬರ್ ಅಕ್ಕ ಕೊಟ್ಟೈತೆ, ಫೋನ್ ಮಾಡ್ತೀನಿ ಹೇಳು.
ಹಾಂ, ಸರಿ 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 ಆಯ್ತು.
ಸೌಡಿ, ಯೋಟ ನನ್ನ ಭೂಮಿ ಮೇಲೆ ನಾನಿಲ್ಲ, ಮನ್ಸು ಕೈಗೆ ಸಿಗ್ತಿಲ್ಲ ಅಮ್ಮಂಗೆ ಆಡಬೇಡ ಕಣೆ. ಒಂದಿಟ್ಟು ಸಮಾಧಾನದಾಗ ಇರಂಗೆ. ಹ್ಞೂ, ಯೋಟ ನಾನು ಅಯ್ಯೋ ಅಯ್ಯೋ ನಾನೇ ದೊಡ್ಡಿದು ಅಂತ ತೋರಿಸ್ಕೊಂಬಕ್ಕೆ ಹೋಗ್ಬೇಡ ನೀನು. ಒಟ್ಟು ಸುಮ್ಮನೆ ಯಾಕೆ ಇಲ್ಲ ತಲೆನೋವು ಮಾಡ್ಕೊಂತಿ ನೀನು? ಕರ್ಕೊಂಡು ಹೋಗೋದು ಅವ್ರು ಏನೋ ನಾವು ಕೂಲಿ ಪಾಲಿ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀಯ? ಹಾಂ, ನೀನು ಅನ್ಭವಿಸ್ಬೇಕಾಗುತ್ತೆ ನೋಡು, ಆಮೇಲೆ ಹೇಳಿರ್ತೀನಿ. ಹಾಂ, ನೀನು ಏನಿದ್ರು ಸುಮ್ಮನೆ ಯಾರನ್ನ ಕರ್ಕೊಂಡು ಹೋಗೋರ ಜೊತೆಗೆ ಹೋಗಿ ತೆಪ್ಪನ್ ಬಿದ್ದಿರೋ ಜವಾಬ್ದಾರಿ ಎಂಬುದಂತ ತಾಬಾರ್ದು. ಹ್ಞೂ, ಆಮೇಲೆ ಏನಿಲ್ಲ ನೋಡು.
ಥೋ ಬಸಪ್ಪ, ನೀನು ಇನ್ಮೇಲೆ ನಾನು ಹೇಳ್ದಂಗೆ ಕೇಳೋದಾದ್ರೆ ಕೇಳಿ. ಇವಾಗ ನಾನು ಓನರ್ ಆಗಿದ್ದೀನಿ. ಹ್ಞೂ, ಇಲ್ಲೋಡ, ನಾನು ಇವಾಗ ಹೆಂಗೆ ಅಂದರೆ ಹೇಳಬಾರ್ದು, ಇವತ್ತು ನಾನು ಹಂಗಿದ್ದೀನಿ. ಹ್ಞೂ, ಇವತ್ತು ನನ್ನ ಕೈಯಾಗ 20-25 ಜನ ಕೂಲರ್ ಇದ್ದಾರೆ. ಅಯ್ಯ ಸೊಡಕೈ, ನಿನ್ನ ಜೊತೆ ಬರ್ತೀನಿ, ನಿನ್ನ ಜೊತೆಗೆ ಬರ್ತೀನಿ ಅಂತಾರೆ ಎಲ್ಲಾರು. ಹ್ಞೂ, ನನ್ನ ಜೊತೆಗೆ ಬರೋ ಅಂತಾರೆ ಜಾಸ್ತಿ ಎಲ್ಲ. ನಿನಗೆ ಗೊತ್ತಿಲ್ಲ ನಿನಗೆ, <laughs> ನನ್ನ ಜೊತೆಗೆ ಎಷ್ಟು ಜನ ಕೂಲರ್ ಬರ್ತಾರೆ, ಎಷ್ಟು ಇದ್ದಾರೆ ಅಂತ ನನಗೆ ಗೊತ್ತೈತಿ. ಹ್ಞೂ, ಗೊತ್ತಿಲ್ಲ ಅಂದ್ಮೇಲೆ ಸುಮ್ಮನಿರು ನೀನು ಬಸಪ್ಪ, ನೀನು ಉಸಿರು ಬಿಡ್ಕೊಡ್ದು.
ನೋಡು, ನಾನು ಇವಾಗ ಹೇಳಲ್ಲ. ಹ್ಞೂ, ಅಂಗಡಿ ಏನೋ ಒಂದು ಹೆಚ್ಚು ಕಮ್ಮಿ ಆಗಲಿ, ಆಗ ಹೇಳ್ತೀನಿ. ಸರಿಯಾಗಿ ಕೆಲಸ ಮಾಡ್ಕೊಂಡು ನಿಂದೇನಾಯ್ತು ನೀನು ಅಷ್ಟೊಂದು ಬರೋದು ಕಲಿ. ನೀನು ಇಲ್ಲದ ಅವತಾರ ಆಡ್ಬೇಡ. ಹ್ಞೂ, ಕೋತಿ ಅವತಾರನ ಕೋತಿ ಕೋತಿ ಆಡ್ದಂಗೆ ಆಡ್ತೀಯಲ್ಲ, ಕೋತಿ ಕೋತಿ.
ಏ, ನೀನು ಹಂಗೆಲ್ಲ ಬೈಬೇಡ ನೋಡು. ನಾನು ಇವಾಗ ಹೆಡ್ ಮೇಡಮ್ ಇದ್ದಂಗೆ. ಎಲ್ಲರಿಗೂ ನಾನು ಇವತ್ತು ನನ್ನ ಮನೆ ಬಾಗ್ಲಿಗೆ ಎಷ್ಟು ಜನ ಹುಡುಕೊಂಬರ್ತಾರೆ. ಸೌಡಕಯ್ಯ ನಾನು ಬರ್ತೀನಿ, ಸೌಡಕಯ್ಯ ನಾನು ಬರ್ತೀನಿ ಅಂತ ಬರ್ತಾರೆ ನನ್ನ ಮನೆ ಬಾಗ್ಲಕ್ಕೆ ಕೂಲೇರು. ಓಹೋ, ನೀನು ಅವೆಲ್ಲ ನನ್ನ ಮೇಲೆ ರೇಗಾಡೋದು ಅವೆಲ್ಲ ಬಿಟ್ಬಿಡ್ಬೇಕೇಡ. ನಾನು ಕೂಲೇರ್ ಕರೆಯಕ್ಕೆ ಹೋಗ್ತೀನಿ, ಸುಮ್ಮನೆ ಇರೋದ್ ಕಲಿ. ಓಹೋ, ನಾನು ದುಡಿಕೊಂಬತ್ತೀನಿ, ನಾನು ದುಡಿತೀನಿ. ನಾನೇ ನನ್ನ ಪುಕ್ಸಟೆ ಮುದ್ದೆ ತಿಂಬಲ್ಲ. ನೀನು ನಾನು ಪುಕ್ಸಟೆ ಮುದ್ದೆ ತಿಂತೀನಿ ಅಂತ ಅನ್ಕೊಂಡಿದ್ಯಾ ನೀನು? ಏ ನೋಡು, ನಾನು ಯಾವತ್ತೇನು ಪುಕ್ಸಟೆ ತಿಂದಿಲ್ಲ ನೋಡು, ನಾನು ಹೆಂಗೆ ಕೂಲಿ ಮಾಡ್ತೀನಿ.
ಎಲ್ಲ ನೆನ್ನೆ ಮೊನ್ನೆ ಕೂಲಿ ಮಾಡಕ್ಕೆ ಬಂದ್ಕೊಂಡು ನೋಡಿ ಎಲ್ಲನ ಅವರು ನಾಗಮ್ಮ, ರುಕ್ಕಮ್ಮ, ಮಾರಮ್ಮ ತಡ ಇಲ್ಲಿ ಕೂಲಿ ಮಾಡ್ತಾ ಇದ್ದಾರೆ. ಹೇಳ್ತೀನಿ ಕೂಲಿ ಮಾಡ್ತಾರೆ ಅವ್ರು. ಇಂಥ ಜವಾಬ್ದಾರಿ ಎಂಬುದು ಓದ್ಕೊಂಬದೆ ಇಲ್ಲಿ ಯಾಕೆ ಬೇಕು ಒಟ್ಟು ಸವಸನೆ ಅಲ್ಲ ಅಂತಾರೆ. ನಿಂತ ಕಳ್ಸ್ಯಾರ ಕಾಕ್ ನಮ್ಮ ನಿನ್ಗೆ ಗೊತ್ತಾಗಲ್ಲ ನಿನಗೆ. ಕಾಕ್ದೊಲ್ಲಿ ಕಾಕ್ಕ ನೀನು ಕಾಕ್ಕ.
ಸರಿಯಾ ಮಾತಾಡೋದು ಕಲಿ ನೀನು. ನಂಗೆ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಯಾಕೆ ಹಂಗೆ ಮಾತಾಡೋದು ನೀನು? ನಂಗೆ ಅನ್ಕೊಡ್ದು. ಓ, ಏನು ಮಾತಾಡ್ತೀಯ? ಸರಿಯಾ ಮಾತಾಡೋದು ಕಲಿ. ಕಕ್ದುಲ್ ಅಂತ ಕೇಳ್ತೀಯ ನೀನು. ನಾನು ಪುಕ್ಸಟ್ಟೆ ಮುದ್ದೆ ತಿಂಬಲ್ಲ, ನಾನು ಕಷ್ಟ ಜೀವಿ, ನಾನು ದುಡಿತೀನಿ, ನಾನು ತಿಂತೀನಿ. ಚೂಡಮ್ಮ, ಯಾಕೆ ಯಾಕೆ ಹಂಗಾಡ್ತೀಯ?
ನೋಡ್ರಕ್ಕಮ್ಮ, ನೀವು ದುಡ್ಕೊ ಬರ್ತೀರಿ, ನಿಮ್ಮ ಗಂಡ್ರಗಳ ಮೇಲೆ ಹಿಂಗೆ ಆಡ್ತೀರಿ. ಇವಾಗ ನಾನು ದುಡಿತೀನಿ ಅಂತ ಹೇಳ್ತಾಳೆ ಇವಳು ದೊಡ್ಡದಾಗಿ. ನೀನು ದುಡ್ಡು ಇಸ್ಕೊಂಬತ್ ಹೊತ್ಕೊಂಡು ಏನು ನನಗೆ ಇದು ನಾನೇ ದೊಡ್ಡ ಇದು ಮಂಗ ಐತಿ ಏನು ನನಗೆ. ಅಯ್ಯಪ್ಪ, ಏನೋ ಗೌರ್ಮೆಂಟ್ ಕೆಲ್ಸದಾಗ ಸೇರೇಳ ಮಂಗಾಡ್ತಾಳಲ್ಲ ತಾಯಿ. ನಿಟ್ ಕೂಲಿ ಆಗ ಒಂದು ನಾಲ್ಕು ಕಾಸು ದುಡ್ಡು ಮಾಡೋದಕ್ಕೆ ರಾಮ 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 ರಾಮ, ಏನು ನಾನು ದುಡಿತೀನಿ ಅಂತಾಳು ಅದ್ರಾಗ.
ಹ್ಞೂ, ಮತ್ತೆ ನಾನು ದುಡಿತೀನಿ ಇವತ್ತು. ನಾನು ಇವತ್ತು ದುಡಿತಾ ಇದ್ದೀನಿ. ನಾನೇ ನಿನ್ನ ಪುಕ್ಸಟ್ಟೆ ಮುದ್ದೆ ಉಂಟಿಲ್ಲ. ಏನು ನೀನೇ ನನಗೆ ತಂದಾಕ್ತಾ ಇಲ್ಲ, ನಾನು ನೀನೇ ತಂದಾಕ್ತಾ ಇದ್ದೀನಿ. ನಾನು ದುಡಿತಾ ಇದ್ದೀನಿ ಕಣಪ್ಪ. ನಾನು ಇಪ್ಪತ್ತು ದುಡಿಯೋದು ಕಂಡಿದ್ದೀನಿ. ನಾನು ಇಲ್ಲಣ, ನಾನು ಹೆಂಗೆ ಬೇಕಾದ್ರೂ ದುಡಿತೀನಿ. ಓಹೋ, ನಾನು ಪುಕ್ಸಟ್ಟೆ ಮುದ್ದೆ ಉಂಬಲ್ಲ, ಎಲ್ಲೂ ನಾನು ಕಾಳ ಕಳಿಯಲ್ಲ, ನಾನು ಸೋಂಬೇರಿ ಅಲ್ಲ ನಾನು. ಯಾಕಣಮ್ಮ ಗಲಾಟೆ? ನೋಡ ಮಾರಮ್ಮ, ನಾವ್ ಎದ್ದ ಹೋದ್ರ ಬೈನ ಬತ್ತೀವಿ. ಯಪ್ಪ, ಸುಮ್ಮನಿರ್ಬೇಕಾ ಏನ್ ಬೇಕು? ನಾನು ಹೆಂಗಾನ ಮಾಡ್ಕೊಂಡ್ ನಿನ್ಗೇನು? ಕೂಲಿ ತಾನೆ, ದಿನ ಏಟ್ ಕೂಲಿ ಅಂತ ತಂದು ಕೊಡ್ತೀನಿ ತಾನೆ. ಈ ಸಾಳಪ್ಪ ಇಂತ ತಕೋಗಿದ್ವಿ ತಕ ಅಂತ ಕೊಡ್ತೀನಿ ತಾನೆ. ಸುಮ್ಮನೆ ಇಕ್ಕೆ ಮತ್ ಕೂಲಿ. ಓ, ಕೇಳ ಎಲ್ಲಾರ್ನು, ರೊಕ್ಕ ಮುಂದೆ ಎಲ್ಲಾರ್ನು ನಾನು ಹೆಂಗೆ 50-50 ರೂಪಾಯಿ ಹೆಚ್ಚಾಗಿ ಬರಂಗ್ ಮಾಡ್ಕೊಡ್ತೀನಿ ಎಲ್ಲಾರ್ಗು ಅಂತ. ನಂಗೆ ಇಟ್ಟಿದ್ರೆ 50 ರೂಪಾಯಿ ಕೊಡ್ರಿ ಅಂತ ನಾನು ಕೇಳ್ಕೊಂಡು ಇಸ್ಕೊಂಡ್ ಕೊಡ್ತೀನಿ. ನಾನು ಯಾರಿಗೇನು ಮೋಸ ಮಾಡಿಲ್ಲ, ಕೇಳು ರೊಕ್ಕ ಮುಂದೆ. ಹ್ಞೂನ ಬಸಣ್ಣಯ್ಯ, ಇವಾಗ ಯೋಟಂದು ಇವಾಗ ಅಲ್ಲಿ ಯಾವತ್ತೋ ಕಾಳಿ ಇತ್ತು, ಇನ್ನು ಹಂಗೆ ತಕ್ಕೊಂಡು ಹೋಗ್ರಿ, ಬೈಗಾಗತ್ತ ಕಾಗ್ ಮಾಡ್ಕೊಂಡು ಹೋಗ್ರಿ ಅಂದ ಅವಜ್ಜ. ಸಣ್ಣಮ್ಮ ಏನಂದ್ಲು, ಏ ಇಲ್ಲ ಕಣಜ, 50-50 ಹೆಚ್ಚಿಗೆ ತಗ್ತೀವಿ, ಕೊಡ್ತೀವಿ ಅಂದ್ರೆ ಮಾತ್ರ ತೆಗಿತೀವಿ, ಇಲ್ಲಾಂದ್ರೆ ಈಗಿಂದ ಈಗಲೇ ಕುಡ್ಗಲ್ ಬಿಸಾಕ್ ಹೋಗ್ತಿರೋದೇ ಇಲ್ಲಿ ಅಂದ್. ಕುಡ್ಮಳ ಬಿಸಾಕ್ ಹೋಗ್ತಾ ಇರೋದೇ ನಾವೇ. ಒಂದು ಇಲ್ಲೋಡ, ಒಂದು ಕಡಲೆ ಗಿಡದ ಒಂದು ಕಳೆನೂ ಹೆಚ್ಚಾಗಿ ತೆಗಿಯಲ್ಲ ನಾವು. ನೀನು ಕರೆಕ್ಟಾಗಿ ನೀನು 50 ರೂಪಾಯಿ ಕೊಡು, ಹೆಚ್ಚಾಗೆ ತೆಗ್ದು ಹೋಗ್ತೀವಿ ಅಂತ ಅಂದ್ಲು. ಕಂಡ್ರಿಷನ ಮಾತಾಡಿಳು ಸೌಡ ಮಗತಿ, ಕಂಡ್ರಿಷನ ಮಾತಾಡ್ತಾಳೆ ಬಸಣ್ಣಯ್ಯ.
ಏ ಏಳು, ಏನು ಕಂಡ್ರಿಷನ್ ಹೇಳ್ದ ಎಲ್ಲ ಕಂಡ್ರಿಷನ್ ನೋಡೈದ್ನಿ. ಏನು ಸೀಮೆಗಿಲ್ಲದ ಕಂಡ್ರಿಷನ್ನು ಸುಮ್ಮನಿರತ್ತ. ಏನು ಸೀಮೆಗಿಲ್ದಳ ಮಂಗಾಡ್ತಾಳೆ, ನಮಗೆ ಎಲ್ಲ ಗೊತ್ತೈತಿ. ಇವಳು ಬುದ್ಧಿ, ಇವಳು ಬುದ್ಧಿ ಸರಿ ಇಲ್ಲ, ಇವಳು ಬುದ್ಧಿ ಬುದ್ಧಿ ಸರಿ ಇಲ್ಲ ಇವಳ್ದು. ಬುದ್ಧಿ ಬುದ್ಧಿ ಸರಿ ಇಲ್ಲ. ಫಸ್ಟು ಬುದ್ಧಿ ಸರಿ ಇರ್ಬೇಕು. ಬುದ್ಧಿ ಬುದ್ಧಿ ಚೆನ್ನಾಗಿದ್ರೆ ಎಲ್ಲನ ಚೆನ್ನಾಗಿರುತ್ತೆ. ಫಸ್ಟ್ ಬುದ್ಧಿ ಸರಿ ಇರಬೇಕು.
ಅಲ್ಲ, ಅವತ್ತು ಕಡಲೆ ಗಿಡದ ಕಳೆ ಹೆಚ್ಚಾಗಿತ್ತ, ಅದಕ್ಕೆ ಒಂದು ಬೈಗಾತ್ಗೆ ಆಗ ಮಾಡ್ಕೊಂಡು ಹೋಗ್ರಿ ಅಂದ. ಅದಕ್ಕೆ ಸೋಡಮ್ಮಂಗೆ ಅಂದ್ಲು. ಬಿಡು, ಎಲ್ಲರಿಗೂ 50 ರೂಪಾಯಿ 50 ರೂಪಾಯಿ ಹೆಚ್ಚಾಗಿ ಬಂತತ್ತ. ಏನಾದ್ರಾಗ ಏನು ಕಳ್ಕಂಬದೇನಿಲ್ಲ. ನೋಡಿ, ನಾನು ಏಟ್ ಅನುಕೂಲ ಮಾಡ್ತೀನಿ ಕೂಲರ್ಗೆ. ಯಪ್ಪ ನೋಡಿ, ನನ್ನ ಬಗ್ಗೆ ಹಂಗೆ ಮಾತಾಡ್ತಾನೆ, ಹೆಂಗೆ ಅಂತಾನ ಹಂಗೇನಿ. ಹ್ಞೂ ಗಳೆ ನರುಕಮ್ಮ, ನಾನು ಏಟ್ ಅಂತ ಅನ್ನಿಸ್ಕೆಮನೆ, ನಾನು ಅನ್ನಿಸ್ಕೆಮಲ್ವೇ ಈ ಪಾಟು? ಹ್ಞೂ, ಏಟ್ ಅನ್ನಿಸ್ಕೆಮನೆ ಹೇಳಿ. ನಾನು ನೋಡಿದ್ದೀನಿ, ನಾನು ಅನ್ನಿಸ್ಕೊಂಡಿದ್ದು, ನಾನು ಎಂತೆಂಥ ಮಾತು ಕೇಳಿದ್ದೀನಿ ಯಪ್ಪಂತಾಗೆ. ಹಾಂ, ಗೊತ್ತೇ. ಏ ಬಿಡು, ಹೋಗ್ಲಿ ಹೋಗ್ಲಿ ಅಂತ ಹೇಳಿ ನಾನು ಆಗತ್ತಿಗೆ ಅನುಸರಿಸಿದ್ದೀನಿ. ಹ್ಞೂ, ಬೇರೆ ಯಾರಾಗಿದ್ರು ಅನುಸರಿಸ್ತಿರ್ಲಿಲ್ಲ. ಓ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ನಮ್ಮಂಥರಾಗತಿ ನಾವು ಆಗತಿಗೆ ಅನುಭವಿಸಿದೀವಿ. ಇನ್ನೊಬ್ರು ಯಾರಾಗಿದ್ರು ಇಷ್ಟೊತ್ತಿಗೆ ಏ ಬಿಡತ್ತ ಅಂತಾಳೆ, ಅದೇ ಕಿತ್ತರ್ಕೊಂಡು ಹೋಗೋದು. ಯಾರು ಇದು ಮಾಡ್ತಿರ್ಲಿಲ್ಲ. ಬಿಡತ್ತ ಹೋಗ್ಲಿ, ನೀವಾಗ ಯಾಕೆ?
ಈಗ ನಾನು ದುಡಿತೀನಿ ಅಂಬೋದು ಒಂದು ಅಹಂ ಬಂದ್ಬಿಟ್ಟೈತಿ. ಈಗ ಒಂದು ನಾಲ್ಕು ಕಾಸು ಎಲ್ಲ ಒಂದು ಇನ್ನು ಮೊನ್ನೆ ಒಂದು 15-20 ದಿನದಿಂದ ಕೂಲಿ ಮಾಡ್ತಿರೋದಕ್ಕೆ ರಾಮ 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 ಹಿಡಿಯೋಕ್ಕಾಗ್ತಾ ಇಲ್ಲ. ನಾನು ದುಡಿತೀನಿ, ನಾನು ನಾನು ಅಂಬೋದು ಭಾಳ ಐತ್ ಕಣೆ ನಿನಗೆ. ನಾನು ಅಂಬೋದು ಬಿಟ್ಬಿಡು. ನಾನು ಅಂಬೋದು ನೀನು ಯಾವಾಗ ಬಿಡ್ತೀಯ ಅವತ್ತು ನೀನು ಉದ್ಧಾರ ಆಗ್ತೀಯ. ನೀನು ಅಲ್ಲೇವರೆಗೂ ಉದ್ಧಾರ ಆಗಲ್ಲ ನೀನು. ಉದ್ಧಾರ ಆಗಲ್ವೇ ನೀನು, ಉದ್ಧಾರ ಆಗಲ್ಲ. ನಾನು ಅಂಬೋದು ಭಾಳ ಐತೆ ನಿನಗೆ. ಸರಿಯಾಗೆ ಇಲ್ಲೋಡು, ಕೂಲಿ ಮಾಡ್ತೀಯಾ, ನಿಯತ್ತಾಗಿ ಮಾಡಿ, ನಿಯತ್ತಾಗಿ 10 ರೂಪಾಯಿ ದುಡಿ, ನಿಯತ್ತಾಗಿ ದುಡಿ. ದೇವ್ರು ಅದನ್ನ ಶಾಶ್ವತವಾಗಿ ನಮ್ಮ ತಾಗ ಉಳಿಸ್ತಾನಂತೆ. ಕಷ್ಟಪಟ್ಟು ನಿಯತ್ತಾಗಿ 10 ರೂಪಾಯಿ ದುಡ್ದಿರೋದನ್ನ ನಮ್ಮ ಕೈ ಬಿಟ್ಟು ಎಲ್ಲೂ ಹೋಗಕ್ಕೆ ಬಿಡಲ್ಲ ದೇವರು. ನಾವು ಒಬ್ರಿಗೆ ಮೋಸ ಮಾಡಿ ಅನ್ಯಾಯ ಮಾಡಿದೀವಿ ಅಂದರೆ ಅದು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗುತ್ತೆ. ಅದು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗುತ್ತೆ, ಹೇಳ್ತ್ನಲ್ಲ, ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗುತ್ತೆ. ಮೋಸ ಮಾಡಿದ್ದು ಅನ್ಯಾಯ ಮಾಡಿದ್ದು ಅದು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗಂಗೆ ಮಾಡ್ತಾನೆ ದೇವ್ರು ಹಂಗೆ. ಯಾವತ್ತೇ ಆಗಲಿ 10 ರೂಪಾಯಿ ದುಡಿದ್ರು ನಿಯತ್ತ ದುಡಿಬೇಕು. ಅದು ನಮಗೆ ಶ್ರೇಷ್ಠ.
ನಾನು ಅಲ್ಲಿ ಬಿಸಿಲು ಅಂದಂಗೆ ಗಾಳಿ ಅಂದಂಗೆ ನಾವು ಕೂಲಿ ಮಾಡ್ಕೊಂಡು ನಿಯತ್ತಾಗೆ ಮತ್ತೆ ಮಾಡೋದು. ಇನ್ನು ನಾವೇನು ನಮಗೇನಲ್ಲಿ ಚೇರ್ ಹಾಕಿ ಸಿಂಹಾಸನ ಮೇಲೆ ಕುಂಡ್ರಿಸಿ ಕಳಿಸ್ತಾರೆ ಅನ್ಕೊಂಡಿದ್ದೀ? ಹಿಟ್ಟಾಡಿಸ್ತಾರೆ ಹಂಗೆ ಹೊಲ್ದಾರ್. ರಪ್ ರಪ್ ಮಾಡ್ರಮ್ಮ ಮಾಡ್ರಮ್ಮ, ಒತ್ತಾತು ಒತ್ತಾತು, ಎದ್ದಾಡ್ರಿ ಪಟ್ ಎದ್ದಾಡ್ರಿ ಪಟ್ ಅಂತಾರೆ. ಒಂದ್ ಕಾಪಿ ಕುಡಿಯಕ್ಕೆ ಉಂಬಕ್ಕೂ ಕುಕ್ಕಮ್ಮಂಗಿಲ್ಲ, ಎಲ್ಲಾನು ಒಂದ ಪಂದ ಮಾಡಕ್ಕೆ ಹೋಗಂಗಿಲ್ಲ. ಬರ್ರಿ ಪಟು ಅತ್ತೆ ಹೋಗ್ತೀರಾ ಅಂತಾರೆ. ಎಲ್ಗೂ ಒಂದ ಪಂದ ಮಾಡಕ್ಕೆ ಹೋಗಂಗಿಲ್ಲ. ಕೂಲರ್ ಹಿಟ್ಟಾಡಿಸ್ತಾರೆ ಹೊಲ್ದೊಳಗೆ. ನಿನ್ಗೇನು ಗೊತ್ತಿದ್ರಲ್ಲೇ ಓ ಮನೆ ಕುಕ್ಕೊಂಡು ಏನಪ್ಪ ನಿನಗೆ ಈಗ ಹೆಂಡ್ತಿ ದುಡ್ಕೊ ಬರ್ತಾಳೆ ಎಂಬುದೊಂದು ಇದು ನಿನಗೆ. ಕುಕ್ಕೊಂಡು ಏನು ಹಂಗೆ ರಾಮ ರಾಮ ಹೇಳಿದ್ದು ಹೇಳಿದ್ದೆ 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 ಮೇಷ್ಟ್ರು ಹೇಳ್ದಂಗೆ ಆಗುತ್ತೆ ಹಂಗೇನು. ಬಾ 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 ಬಾ, ನೀನು ಹೇಳ್ತೀಯ ಏನು ಬೇಡ, ಹೇಳಕ್ ಮಾತ್ರ ಕರೆಸ್ಬೇಕು ನಿನ್ನ.
ನಾನು ದುಡಿತೀನಿ ಅಂಬೋದು ಇವಾಗ ಬಂದ್ಬಿಟ್ಟೈತಿ. ಈಗೇನು ಅಯ್ಯಪ್ಪ ನಾನು ದುಡಿತೀನಿ ನಾನು ದುಡಿತೀನಿ ಅಂಬೋದೊಂದು ಅಹಂ ಬಂದ್ಬಿಟ್ಟೈತೆ ನಮ್ಮ ಚೌಡಿಗೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.